ಕೇಳಿ ಕೇಳಿ ಓ ಕೃಷ್ಣ ಪ್ರೇಮಿಗಳೇ, ನಾನಿಂದು ನಿಮಗೆ ಎಂತಹ ವ್ಯಕ್ತಿಯ ಬಗ್ಗೆ ಹೇಳಲು ಹೊರಟಿರುವೆ ಎಂದರೆ, ಅವನನ್ನು ಒಮ್ಮೆ ಕಾನ್ಹಾ ಎನ್ನುವರು, ಒಮ್ಮೆ ಕನಯ್ಯ ಎನ್ನುವರು, ಕೆಲವೊಮ್ಮೆ ಗೋಪಾಲ ಎನ್ನುವರು. ಇಡೀ ಜಗತ್ತು ಅವನನ್ನು ಕೃಷ್ಣ ಎಂದು ಕರೆಯುವುದು. ಅವನು ಅನಂತವಾದ ದುಃಖವನ್ನು ಸಹಿಸಿದರೂ ಕೂಡ ಜಗತ್ತಿಗೆ ಪ್ರೀತಿಯ ಸಂದೇಶವನ್ನು ಹಂಚಿದವನು. ತನ್ನ ಪ್ರೀತಿಯಿಂದಲೇ ದೂರಾಗಿ ಜಗತ್ತಿಗೆ ಧರ್ಮಸ್ಥಾಪನೆಯ ಮಾರ್ಗ ತೋರಿಸಿದವನು. ಅವನು ಕಾಲಗಳ ಕಾಲ ಮಹಾಕಾಲನು, ಜಗತ್ತಿನ ಪರಬ್ರಹ್ಮನು. ಅನಂತ ಬ್ರಹ್ಮಾಂಡವು ಅವನ ಆದೇಶದಂತೆ ನಡೆಯುವುದು. ಶಂಖಚಕ್ರ ಗದಾಹಸ್ತ ಮಹಾವಿಷ್ಣುವಿನ ಪೂರ್ಣ ಅಂಶನವನು. ಹುಟ್ಟಿ ಬಂದನು ವೃಂದಾವನದ ನೆಲದಲ್ಲಿ, ಹುಟ್ಟಿನಿಂದಲೇ ಅವನ ಬಾಲಲೀಲೆಯನ್ನು ತೋರಿಸುತ್ತಲೇ ಜಗತ್ಪಾಲಕನಾಗಿ ಅಡಗಿಕೊಳ್ಳುತ್ತಿದ್ದ ಹೆದರಿ ತಾಯಿ ಯಶೋದೆಯ ಹಿಂಬದಿಯಲ್ಲಿ. ಒಮ್ಮೊಮ್ಮೆ ಹೆದರಿ ಓಡಿ ಹೋಗುತ್ತಿದ್ದ ಬೆಣ್ಣೆ ಕದ್ದು ತುಂಟಾಟತನದಿ. ಇಡೀ ಬ್ರಹ್ಮಾಂಡದ ಒಡೆಯನನ್ನೇ ಕಟ್ಟಿ ಹಾಕುತ್ತಿದ್ದಳು ತಾಯಿ ಯಶೋದೆ. ಮರಳಿನಲ್ಲಿ ಆಟವಾಡುತ್ತಾ ತೋರಿಸಿದ ಬಾಯಲ್ಲಿ ತಾಯಿಗೆ ಇಡೀ ಬ್ರಹ್ಮಾಂಡವನ್ನೇ. ಗೋಪಿಕೆಯರ ವಸ್ತ್ರ ಕದ್ದು ಮರ್ಯಾದೆಯ ಪಾಠ ಕಲಿಸಿದ. ತುಂಬಿದ ಸಭೆಯಲ್ಲಿ ದ್ರೌಪದಿಯ ಮಾನ ಉಳಿಸಿ ಮರ್ಯಾದೆಯನ್ನು ಉಳಿಸಿದ. ಅಂತಹ ದೇವೋತ್ತಮ ಪರಮಪುರುಷನಿಗೂ ಹೇಳಲಾಯಿತು ಅವನು ಬೆಣ್ಣೆಕಳ್ಳನೆಂದು. ತನ್ನ ಎಂಟನೇ ವಯಸ್ಸಿನಲ್ಲೇ ಎತ್ತು ಹಿಡಿದ ಗೋವರ್ಧನ ಪರ್ವತವನ್ನು, ರಾಕ್ಷಸರನ್ನು ರಕ್ಕಸರನ್ನು ತಾಯಿ ಎದೆ ಹಾಲು ಕುಡಿಯುತ್ತಿದ್ದಾಗಲೇ ಕೊಂದವನು. ಕೆಲವೊಮ್ಮೆ ಬಿಟ್ಟು ಓಡುತ್ತಿದ್ದ ಯುದ್ಧವನ್ನು. ಅವನೊಮ್ಮೆ ಕೊಳಲೂದುತ್ತಲೇ ಎಲ್ಲವನ್ನು ಬಿಟ್ಟು ಎಲ್ಲವನ್ನು ಮರೆತು ಅವನ ಹಿಂದೆ ಹೋಗುತ್ತಿದ್ದರು ಆ ಗೋಪಿಕೆಯರು. ಆ ರಾಧೆಯನ್ನು ಪ್ರೀತಿಸಿ ಆದನು ರಾಧೇಶ್ಯಾಮನು. ಜಗತ್ತಿನ ಹಿತವನ್ನು ಬಯಸಿ ಹೊರಟು ನಿಂತನು ರಾಧೆಯಿಂದಲೂ ದೂರ. ದ್ವಾರಕಾಧೀಶನಾದರೂ ತೊಳೆದನು ಸುಧಾಮನ ಚರಣಗಳನ್ನು, ತೊಳೆದು ನೀಡಲು ಹೊರಟ ಮೂರು ಲೋಕವನ್ನು. ದ್ರೌಪದಿಯ ವಸ್ತ್ರಾಪಹರಣದಲ್ಲೂ ಕೂಡ ಭೀಷ್ಮನು ತೊರೆಯಲಿಲ್ಲ ತಾನು ತೊಟ್ಟ ಪಣವನ್ನು. ನಿಜವಾದ ಪ್ರತಿಜ್ಞೆಯ ಅರ್ಥ ಕಲಿಸಿಕೊಟ್ಟ ಯುದ್ಧದಲ್ಲಿ ಭೀಷ್ಮನಿಗೆ. ಕೊಟ್ಟ ಮಾತಿನಂತೆ ನೂರು ತಪ್ಪುಗಳನ್ನು ಕ್ಷಮಿಸಿ ಶಿಕ್ಷೆ ಕೊಟ್ಟೇ ಬಿಟ್ಟ ಶಿಶುಪಾಲನಿಗೆ. ಶಿಶುಪಾಲನಂತವರಿಗೆ ತನ್ನ ಸುದರ್ಶನ ಚಕ್ರದಿಂದ ಶಿಕ್ಷಿಸಿದ. ಪಾಂಡವರ ಸತ್ಯನಿಷ್ಠೆಯನ್ನು ಕಂಡು ಅವರೊಂದಿಗೆ ನಿಂತ. ಕಾಳಿಂಗನನ್ನೇ ಸದೆಬಡೆದು ಕುಣಿದ ಅವನ ತಲೆಯ ಮೇಲೆ. ಮಗು ಹುಲ್ಲುಕಡ್ಡಿಯನ್ನು ಎತ್ತುವಂತೆ ಎತ್ತಿದ ಗೋವರ್ಧನ ಗಿರಿಯನ್ನು ಮೇಲೆ. ಪೂತನಿ, ಶಕಟಾಸುರ, ತೃಣಾವರ್ತ, ಕಂಸನಂತಹ ಅಸುರರನ್ನು ಕೊಂದು ಅವನು ಬಲಶಾಲಿಯಾದನು. ಬೃಂದಾವನದಲ್ಲಿ ರಾಸಲೀಲೆ ಮಾಡಿ ರಾಧೆಯೊಂದಿಗೆ ಪ್ರೀತಿಯ ಸವಿಸವಿದನು. ಗೋಪಿಕೆಯರ ರಾಧೆಯ ಪ್ರೀತಿಯ ಕೃಷ್ಣನಾದ. ಕಾಲಚಕ್ರದೊಳಗೆ ಯಾರೂ ದೊಡ್ಡವರಲ್ಲ ಎಂದು ತೋರಿಸಿಕೊಟ್ಟವನು. ಅದೇ ಕಾಲಚಕ್ರದಲ್ಲಿ ಅಭಿಮನ್ಯುವಿನ ಪ್ರಾಣದ ಅಪಾಯವನ್ನು ತಡೆಯಲಿಲ್ಲ. ಆದರೆ ಸಮಯ ಬಂದಾಗ ಪರೀಕ್ಷಿತ್ ಮಹಾರಾಜನ ಪ್ರಾಣ ಉಳಿಸಿದ. ಎಲ್ಲವನ್ನು ರಚಿಸಿ ಏನೂ ರಚಿಸದಂತೆ ಸುಮ್ಮನೆ ಕುಳಿತು ಬಿಟ್ಟ. ಧರ್ಮದ ಅವಶ್ಯಕತೆ ಬಿದ್ದಾಗ ತಾನೇ ಎದುರು ನಿಂತ. ಈ ಇಡೀ ಜಗತ್ತು ನಾನೇ, ಜಗತ್ತಿನಲ್ಲಿರುವುದೆಲ್ಲವೂ ನನ್ನದೇ ಎಂದು ಹೇಳಿ ಎಲ್ಲವನ್ನು ತೊರೆದು ವೈರಾಗಿಯಾಗಿ ನಿಲ್ಲಲು ಕೂಡ ಅವನು ಸಮರ್ಥನು. ಎಲ್ಲ ರಾಗದ್ವೇಷದ ಆಚೆ ಉಳಿದ ಶ್ರೀಕೃಷ್ಣನು ಭಗವದ್ಗೀತೆಯನ್ನು ಬೋಧಿಸಿ ಹೇಳಿದ, ನಾನೇ ಭಗವಾನ್ ಎಂದು. ಆತ್ಮಜ್ಞಾನದ ಪರಿಭಾಷೆಯನ್ನು ತಿಳಿಸಿದ ಅರ್ಜುನನಿಗಂದು. ಮನಸ್ಸಿನ ಭಾಷೆ ಸಾಲದು ಕೃಷ್ಣನನ್ನು ಅರಿಯಲು, ಅವನನ್ನು ಅರಿತಾಗ ಈ ಮನಸ್ಸು ಒಪ್ಪದು ಅವನಿಂದ ದೂರಾಗಲು.